ಸೊ ನಿಮ್ಗೆ ಈಗ ನೋಡುವಾಗ ಒಂದ್ ರೀತಿ ಚೆನ್ನಾಗಿ ಹೋಗಿ ಮಾತಾಡ್ಬೇಕು, ಹೋಗ್ಬೇಕು, ಆತರ ಏನಾದ್ರೂ ಒಂದು ಥಾಟ್ ಬಂತ? ಏನ್
ಖಂಡಿತ ನನಗೆ ನಾನು ಲಾಸ್ಟ್ ಇಯರ್ ಹೇಳೋಕ್ಕಿಂತ, ಬರ್ತಡೇ ಹೇಳೋಕ್ಕಿಂತ ಕೆಲವು ತಿಂಗಳ ಹಿಂದೆನೋ ಕೆಲವು ವರ್ಷಗಳ ಹಿಂದೆನೋ ನಾವು ಮಾತಾಡ್ಕೊಂಡಿದ್ದಿದ್ರೆ ನಾನು ಹೋಗ್ತಾ ಇದ್ದೆ, ಮಾತಾಡ್ತಾ ಇದ್ದೆ. ಅದು
ಅನ್ಸಿದ್ದೆ ಯಾವ ನಾನು ಒಂದ್ಸತಿ ಮಾತಾಡ್ ಬರಲ್ಲ ಆತರ?
ಈಗ ಅನ್ಸೋದಕ್ಕೆ ನಾವೇನ್ ಅನ್ಸುತ್ತೆ ಬಿಡುತ್ತೆ ಅನ್ನೋದಕ್ಕೆ ಹೆಚ್ಚಾಗಿ ಬಂದಂತ ಸತ್ಯ ಅಲ್ಲ. ನಾವು ಒಳ್ಳೆ ಬಯಸ್ತೀವಿ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ನಮ್ದಾಗ್ಬೇಕಾಗಿಲ್ಲ. ಈಗ ಕೆಲವು ಡಿಸ್ಟೆನ್ಸಸ್ ನಾವೇನಕ್ಕೆ ಮೇಂಟೈನ್ ಮಾಡ್ತೀವಿ ಅಂದ್ರೆ, ನಾವು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅನ್ನೋದಲ್ಲ, ನಾವಿಬ್ಬರು ಒಟ್ಟಿಗೆ ಸರಿ ಇಲ್ಲ. ನಾನು ಮಾತು ಹೇಳಿದೆ, ಸೂರ್ಯ ಬೆಳಗ್ಗೆ ಬಂದ್ರೇನೆ ಬೆಟ್ರು, ಚಂದ್ರ ರಾತ್ರಿ ಇದ್ರೇನೆ ಬೆಟ್ರು. ಎರಡು ಒಟ್ಟಿಗೆ ಸೇರಿದ ದಿನ ಪ್ರಾಬ್ಲಮ್ ಆಗುತ್ತೆ, ಬೇಡಿ. ಹಾಗಂತ ವ್ಯಕ್ತಿತ್ವದ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. I'm a different person, he's a different person with different taste. That does, does that mean that we cannot coexist? Does that mean that ಇವಾಗ ಏನಾಗುತ್ತೆ, ನಾಟಕೀಯವಾಗಿ ಇರೋದಕ್ಕೆ ನನಗೆ ಬರಲ್ಲ. ಸಮಾಜ ಯಾರೋ ಹೇಳ್ತಾರಂತ ನಾನು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇಲ್ಲಿಂದ ಬಂದ್ರೆ ನೀವ್ಯಾರು ಏನ್ ಅನ್ಕೊಂತೀರಂತನೂ ನಾನು ನೋಡಕ್ ಹೋಗಲ್ಲ, ನಾನು ಹೋಗಿರೋ ನಾನು ಆ ಥರ ಇರೋದು, ನಾನು ಹಂಗೆ ಬಾಳ್ಕೊಂಡು ಬದುಕೊಂಡ್ ಬಂದಿರೋನು. ಅದಕ್ಕೆ ಈ ಪ್ರಶ್ನೆಗಳು ನನಗೆ ಬರ್ಬೇಕು ಮೈಂಡಿಗೆ ಬಂದಿದ್ದಿನ ಅದಕ್ಕೆ ಉತ್ತರ ಕೊಡ್ತೀನಿ.
ಅಂಡ್ ಎಷ್ಟೋ ಜನ ನಾವು ಮಾತಾಡ್ಸಿದ್ವಿ ಸರ್,
ಈಗ ಫಾರ್ ಎಕ್ಸಾಂಪಲ್, ನಾವು ಸರಿ ಇಲ್ಲ ಅಂದಾಗ್ಲೂ ಎಲ್ಲೋ ಒಂದ್ ಕಡೆ ಒಂದು ಪಬ್ಲಿಕ್ ಹೋಗಿ ಅಲ್ಲೇನೋ ಅವ್ರಿಗೆ ಅವಮಾನ ಆಯ್ತು ಏನೋ ಆಯ್ತು ಅಂದಾಗ ಎಲ್ಲರೂ ಟ್ವೀಟ್ ಮಾಡಿರ್ಬೋದು, ನಾನು ಲೆಟರ್ ಬರ್ದಿದ್ದೀನಿ, ಬರಿಬೇಡಿ, ಅದು ಅವಶ್ಯಕತೆ ಇರಲಿಲ್ಲ. ಅವರು ಇಷ್ಟಿಷ್ಟು ಟ್ವೀಟ್ ಮಾಡಿದ ಕಡೆ ಲೆಟರ್ ಬರ್ತಿದ್ದೀನಿ. ಲೆಟರ್ ಬರ್ದಿದ್ದು ಯಾರನ್ನು ಮೆಚ್ಚೋದಕ್ಕಲ್ಲ, ನನ್ನ ಮನಸ್ಸಿಗೆ ಬಂತು. ಯಾವ ಕಲಾವಿದರಿಗೂ ಅದು ಆಗ್ಬಾರ್ದು, ಯಾರಿಗೂ ಆಗ್ಬಾರ್ದು. ಎಷ್ಟೇ ರೋಚ ರೋ ಕೋಪ ಆಗಲಿ ಏನೇ ಇರಲಿ, ಪಬ್ಲಿಕ್ ಅಲ್ಲಿ that is not culture. It is not about him or anybody, it is not culture. ನಮ್ ನಮ್ಮ ಕರ್ನಾಟಕ ಅದಕ್ಕೆ ಹೆಸರು ಮಾಡ್ಕೊಡ್ದು, ನಮ್ಮ ಜನ ಅದಕ್ಕೆ ಹೆಸರು ಮಾಡ್ಕೊಡ್ದು. ನಾಳೆ ಪಬ್ಲಿಕ್ ಅಲ್ಲಿ ಯಾವುದೇ ದೊಡ್ಡ ಹೀರೋ ಆಗ್ಲಿ, ಇನ್ನೊಬ್ಬ ಲೀಡರ್ ಆಗ್ಲಿ, ನೀವೇ ಆಗ್ಲಿ, ನಿಲ್ಲೋದಕ್ಕೆ ಹೆದರ್ಬಾರ್ದು. ಯಾರೋ ಹಿಂಗ್ ಮಾಡ್ಬಿಟ್ರೆ ಹಿಂಗಪ್ಪ ಅನ್ಬಿಟ್ಟು ಅದು ಆಗ್ಬಿಡ್ದಲ್ಲ. So I I wrote it. That was from nobody forceful.
And ಕೆಲವು ಕೆಲವು ಕಲಾವಿದರು ನಿಮ್ ಜೊತೆ ಮಾಡಿದವರು ಇದ್ದಾರೆ, ಅವ್ರ ಜೊತೆ ಮಾಡಿದವರು. ನಾವು ಕೆಲವರನ್ನ ಮಾತಾಡ್ಸಿದ್ವಿ ಆ ಇನ್ಸಿಡೆಂಟ್ ಆದ ಬಳಿಕ. ಎಷ್ಟೋ ಜನ ಹೇಳಿದ್ದೇನಪ್ಪಾ ಅಂತ ಹೇಳಿದ್ರೆ, ಸುದೀಪ್ ಅವ್ರ ಜೊತೆ ಆ ಗೆಳೆತನ ಇತ್ತು ಅಂತ ಇದ್ದಿದ್ರೆ ಇವತ್ತು ದರ್ಶನ್ ಈ ಸ್ಥಿತಿ ಬರ್ತಿರ್ಲಿಲ್ಲ ಅಂತಾನು ಕೂಡ ಒಂದಷ್ಟು ಜನ ಹೇಳಿದ್ರು. ಯಾಕಂದ್ರೆ ನೀವು ತಿದ್ದ ತಿದ್ದುತ್ತಿದ್ರಿ, ಅವ್ರ ಗ್ರೂಪ್ ಸರಿ ಇರ್ಲಿಲ್ಲ ಅಂತ ಹೇಳಿ.
ತಪ್ಪಾಗುತ್ತೆ, ತಪ್ಪಾಗುತ್ತೆ ಬಿಡಿ.
ಸೊ ಈ ಕಲಾವಿದರೇ ಹೇಳ್ಕೊಂಡಿದ್ದಾರೆ ಸರ್, ಅದಕ್ಕೆ ಬೇಕಾ ಪ್ರೂಫ್.
ಅದು ಅವರು ತಿಳ್ಕೊಂಡಿದ್ದೆ. ನಾನೇನ್ ಹೇಳ್ತಾ ಇದ್ದೀನಿ, ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿರೋ ಅವನೊಂದು ಸ್ವಂತಿಕೆ ಇರುತ್ತೆ. ನಾವಿರೋದ್ರಿಂದ ನಾವು ತಿದ್ದುತ್ತಾ ಅಂತ ಹೇಳಕ್ಕಾಗಲ್ಲ. ನನ್ನ ಜವಾಬ್ದಾರಿ ನನ್ನ ಮೊದಲು ಈ ಪ್ರಪಂಚಕ್ಕೆ ಬಂದಿರೋದು ಅವನ, ಅದು ನನ್ನ ಜವಾಬ್ದಾರಿಯಲ್ಲಿ ಒಪ್ಕೋತೀವಿ. ಅದನ್ನ ತಿದ್ದಬೇಕಾ ಮಾಡ್ಬೇಕಾ, ಅಲ್ಲೇ ಕುತ್ಕೊಂಡು ಒಪಿನಿಯನ್ ಕೇಳ್ತಾ ಇರ್ತೀವಿ. ಫಸ್ಟ್ ತಿದ್ದಕ್ಕೆ ನಮ್ಗೆ ನಿನಗೇನ್ ಬೇಕು ಹೇಳು. ಇನ್ನೊಬ್ಬರನ್ನ ತಿದ್ದೋ ಶಕ್ತಿ ನನಗೆ ಎಲ್ಲಿಂದ ಎಲ್ಲಿಂದ ಬರ್ಬೇಕು ಹೇಳಿ? ಅವರೇನಾದ್ರು ಗೌರವ ಕೊಟ್ಟು ನನ್ನ ಮಾತು ಕೇಳ್ತಾರಂದ್ರೆ ಹೇಳ್ಬಲ್ಲೆ. ನಾನು ತಿದ್ದೋಷ್ಟು I not such a big saint.
There are few things as friends probably ನಾವು ಕುತ್ಕೊಂಡಾಗ ಡಿಸ್ಕಸ್ ಮಾಡ್ತಾ ಇದ್ವಿ, ಓ ಆಗು ಹೋಗುಗಳ ಬೇಡ ಬೇಡ ಅಂತೆಲ್ಲ ಬರುತ್ತೆ. ಆ ಆ ಒಂದು ಬೌಂಡ್ರಿ ದಾಟದ್ಮೇಲೆ ಏನಾಗುತ್ತೆ, ನಾನು ಇದ್ದಿದ್ರೆ ನಾನು ಅದು ದೊಡ್ಡ ಅಹಮ್ಮನ್ ಮಾತಾಯ್ತು. I don't think I want to come there. It is there.
Sir, Renuka Swamy ಅವರ ಕುಟುಂಬದ ಬಗ್ಗೆ ಏನು ಹೇಳ್ತೀರಾ sir?
Let's not get into all that. I think uh, pain is pain. ಅವರವರ ಕುಟುಂಬಕ್ಕಾಗೋ ನೋವುಗಳು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮ್ಗಾಗೋ ನೋವು ಗೊತ್ತಿರುತ್ತೆ.
ನೀವೇನಾದ್ರೂ ಬೇಜಾರು?
ಸರ್ ಸರ್ ನಿಮ್ಮ ನಿಮ್ಮ ಪ್ರೊಡಕ್ಷನ್
ಫ್ಯಾನ್ಸ್ ಭೇಟಿ ಬಿಟ್ಟು ಎರಡನೇ ತಾರೀಕು ಬೇರೆ ಏನ್ ಪ್ಲಾನ್ ಸರ್? ಫ್ಯಾನ್ಸ್ ಭೇಟಿ ಬಿಟ್ಟು ಎರಡನೇ ತಾರೀಕು ಬೇರೆ ಏನ್ ಪ್ಲಾನ್ ಸರ್?
ನಾವು ಬರ್ತೀವಿ, ಜಾಯಿನ್ ಆಗ್ತೀವಿ.
ಸರ್, ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಬೇರೆ
ಏನ್ ನೀನ್ ನಮ್ಮ ಮನೆಗೆ ಬಂದು ಏನ್ ಮಾಡೇ ಇಲ್ಲ, ಏನು ನೋಡೇ ಇಲ್ಲ ನೀನು. ನೀವು ಮತ್ತೆ ಕೆಲವರು ಹೆಂಗೆ ಗಾಂಧಿಗಳ ತರ ಕೂತಿದ್ದೀರಾ ಅಂದ್ರೆ ಏನೋ ನಮ್ಮ ಬಗ್ಗೆ ಗೊತ್ತಿಲ್ಲ ಅನ್ನೋ ತರ, ಇದು ತಪ್ಪಾಗುತ್ತೆ.
ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಕ್ರಿಯೇಷನ್ ಅಥವಾ ಪ್ರೊಡಕ್ಷನ್ ಬೇರೆಯವ್ರಿಗೆ ಸಿನಿಮಾ ಮಾಡೋ ಪ್ಲಾನ್ಸ್ ಅಥವಾ ಇದೆಯಾ?
ಎಸ್ ಸರ್, ನಾನು ಡೈರೆಕ್ಟರ್ ಆದ್ಮೇಲೆ, ಆಟೋಗ್ರಾಫ್ ಆದ್ಮೇಲೆ ಎಷ್ಟೋ ಕಲಾವಿದರಿಗೆ ಕತೆ ಬರೆದು ಹೋಗಿರೋ ಡೈರೆಕ್ಟರ್ ಅವಾಗ ನಾನು. ಕೆಲವರು ಒಪ್ಕೊಂಡ್ರು, ಕೆಲವರು ಒಪ್ಕೊಂಡಿಲ್ಲ, ಮಾಡ್ಲಿಲ್ಲ. Cinema is not just about me, sir. Cinema is about everybody. ಕೆಲವು ಕತೆಗಳು ಓಕೆ ಆಗ್ತವೆ, ನಮ್ಗಿನ್ನ ಬೇರೆಯವ್ರಿಗೆ ಸೂಟ್ ಆಗ್ತವೆ. ಸ್ವಾರ್ಥಗಳಿಲ್ಲದೆ ಮಾಡ್ಬೋದು ಅಂತ ಬಂದಲ್ಲಿ ಅಲ್ಲಿ ಅವ್ರಿಗೂ ನಂಬಿಕೆ ಬೇಕಲ್ಲ. ಇಲ್ಲಿ ಏನಾಗುತ್ತೆ, ಕತೆ ತಗೊಂಡು ಹೋದ ತಕ್ಷಣ ಫಸ್ಟ್ ನಮ್ಮನ್ನ ಡೌಟ್ ಅಲ್ಲಿ ನೋಡ್ತಾರೆ, ಅವರೇ ಮಾಡ್ಬೋದು, ನಮ್ಮ ಹತ್ರ ಯಾಕೆ ಬಂದಿದ್ದಾರೆ ಅಂತ. ಆ ಥರದ ಉತ್ತರ ಸಿಗಲ್ಲ. ನಾವು ಪ್ರೊಡಕ್ಷನ್ ಹೌಸ್ ಅಂತ ಇದೆ, ನಾವು ಮಾಡ್ತಾ ಇದೀವಿ. ಇನ್ಫ್ಯಾಕ್ಟ್ ಪ್ರಿಯಾ ಅವರು ಕೂಡ ಸುಪ್ರಿಯಾನ್ವಿ ಪ್ರೊಡಕ್ಷನ್ಸ್ ಅಂತ ಇದೆ, ಸುಪ್ರಿಯಾನ್ವಿ ಕ್ರಿಯೇಷನ್ಸ್ ಪ್ರೊಡಕ್ಷನ್ಸ್ ಮಾಡಿದ್ದಾರೆ. She also wants to get in. ಇದೆಲ್ಲ ನಡೀತಾ ಇರುತ್ತೆ sir. I think and more than anything, ಇಷ್ಟೇ ನಮಗೂ ಪ್ರಪಂಚದಲ್ಲಿ ಗೊತ್ತಿರೋದು ಸಿನಿಮಾ. ನಾವು ಏನೇ ಬೆಳೆದ್ರು ಮಾಡಿದ್ರು ಇದ್ರ ಅಕ್ಕಪಕ್ಕನೇ ಇರ್ತೀವಿ, ಜಾಸ್ತಿ ದೂರ ಹೋಗಕ್ಕೆ ಸಾಧ್ಯ ಇಲ್ಲ.
ಅಕ್ಕ ಜಿಮ್ಮಿ ನನಗೆ ಅಕ್ಕನ ಮಗನ ಲಾಂಚ್ ಮಾಡಿದ್ರೆ ಏನಾಯ್ತು, ಹೇಗೆ?
ಜಿಮ್ಮಿ.
No, that is by gone floor, sir. ಅಂದ್ರೆ ಜಿಮ್ಮಿ ಕಾನ್ವರ್ಟ್ ಏನಾಯ್ತು, ಸರ್ಟನ್ ಸ್ಕ್ರಿಪ್ಟ್ ಲೆವೆಲ್ ಅಲ್ಲಿ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಆ ಹುಡುಗನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ನಾನು ನನ್ನ